ಗೆಳೆಯರೇ, ಈ ದಿನ ಎಲ್ಲ ನಮ್ಮ ಜೊತೆ ಇದ್ದ ಈ ಮಹಾಪುರುಷ, ಕರ್ನಾಟಕದ ಹಳ್ಳಿಗಾಡಿನ ಜನಪದ ಕವಿ ಸಿದ್ದಪ್ಪ ಸಾಬಣ್ಣ ಬಿದ್ರಿ ನಮ್ಮನ್ನೆಲ್ಲ ರಂಜಿಸಿದ್ರು.
ಬಿದ್ರಿ
ಆ ವ್ಯಕ್ತಿಯನ್ನ ಭಗವಂತನೇ ಮುಂಬೈಗೆ ಬರೋ ಹಾಗೆ ಮಾಡಿ ಇವತ್ತಿನ ದಿನ ಎಲ್ಲ ಆದಷ್ಟು ನಿಮ್ಮ ಹತ್ರ ಹೇಳ ಬಯಸುವ ಎಲ್ಲ ಕವನಗಳನ್ನ ಹೇಳಿದ್ರು. ಅವ್ರು ಬರೆದಿರೋದನ್ನ ಅವರಿಗೆ ಇವನಿಗೆ ಕೈಲಾದಷ್ಟು ಸನ್ಮಾನಿಸುವ ಇಚ್ಛೆಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಮರಕತ ಅಂದರೆ ಈ ವಿದ್ಯೆ ಬುದ್ಧಿಗೆ ಸಂಕೇತವಾದ ಈ ಮರಕತ ಅನ್ನೋ ಈ ಗ್ರೀನ್ ಸ್ಟೋನ್ ಏನಿದೆಯೋ ಅದನ್ನು ಅವರಿಗೆ ಹಾಕುತ್ತಾ ಅವರಿಗೆ ಈ ಈ ಸಣ್ಣ ಸಂಭಾವನೆಯನ್ನು ತಲುಪಿಸುತ್ತಾ ಅವರಿಗೆ ಶಾರದೆ ಸದಾ ಜನ್ಮ ಜನ್ಮಕ್ಕೂ ಈ ವಿದ್ಯೆಯನ್ನು ದಯಪಾಲಿಸಲಿ, ಜನಗಳ ಸೇವೆ ನಡೀಲಿ ಅಂತ ಹೇಳ್ತಾ ಈ ಕೊನೆಯ ಒಂದು ವಿಡಿಯೋವನ್ನ ತಮಗೆ ಅರ್ಪಣೆ ಮಾಡ್ತಾ ಇದ್ದಾನೆ ಇವನು. ನೀವು ಏನಾದರೂ ನಾಲ್ಕು ಮಾತಾಡದಿದ್ರೆ ಆಡಿ ಕನ್ನಡದ ಜನತೆಗೆ.
ಏನಿಲ್ಲ, ಕರ್ನಾಟಕದ ಕನ್ನಡಿಗರಿಗೂ ನನ್ನ ಅನಂತ ನಮಸ್ಕಾರಗಳನ್ನ ಹೇಳ್ತೇನೆ ರೀ.
ಜೋರಾಗಿ ಹೇಳಿ.
ಯಾಕಂದ್ರೆ ನನಗೇನೂ ಗೊತ್ತಿಲ್ಲ. ಇವತ್ತಿನ ಬಾಂಬೆಗೆ ಮಾ ಕರ್ಕೊಂಬಂದು ಮತ್ತೆ ಮೊನ್ನೆ ಒಂದ್ಸಲ ಟಿವಿ ಒಳಗೆ ಬಿಟ್ಟು ಎಲ್ಲ ತೋರಿಸಿದ್ರು. ಆದ್ರೆ ಈ ಸರ್ತಿನ ಮತ್ತೆ ತಾವ ಕರೆಸಿ ನನ್ನ ಈ ಬಾಂಬೆ ಕರೆಸಿಕೆರಿಂದ ಮತ್ತೆ ಇಲ್ಲಿ ಕರೆಸಿ ನನ್ನ ಕೈಲಿ ಒಂದ್ ನಾಲ್ಕು ಮಾತು ಹೇಳಿಸಿದ್ರು, ಕವಿತಾ ಹೇಳಿಸಿದ್ರು, ಮತ್ತ ಇಲ್ಲ ಈ ಸನ್ಮಾನ ಮಾಡಿದ್ರು. ಇದು ಸನ್ಮಾನ, ರಾಜ ಮರ್ಯಾದೆ ನನಗೆ ಇಂಥ ಅನುಭವಗಳನ್ನ ಹೊಸತನದ ಹುಟ್ ಹುಟ್ಟು ಹಾಕಿಕೊಟ್ರು. ಮತ್ತು ಒಂದೇನಂದ್ರೆ ಅವ್ರು ಮಾಡಿದ ದೊಡ್ಡ ಕೆಲಸ ಅಂದ್ರೆ ನನ್ನ ಕವಿತೆಗಳನ್ನ ಆ ಎಲ್ಲ ಕರ್ನಾಟಕದ ಕನ್ನಡಿಗರಿಗೆ ಮುಟ್ಟುವಂತ ಮಾಡಿದ ಪುಣ್ಯಾತ್ಮರು. ಇವ್ರ ಹೆಸರನ್ನ ಇವ್ರ ಹೆಸರನ್ನ ನನಗೆ ಒಟ್ಟ ಗೊತ್ತಿದ್ದಿದ್ದಿಲ್ಲ, ಇಲ್ಲಿ ತನಕ ಗೊತ್ತಿದ್ದಿದ್ದಿಲ್ಲ. ಇದೇ ಈಗ ಅವ್ರ ಮನೆಗೆ ಒಬ್ರು ಅವ್ರ ಗೆಳೆಯರು ಬಂದು ಕೇಳಿದ್ರು, ಅವ್ರ ಹೆಸರು ಅಹೋರಾತ್ರಿ ಅಂತ. ಅವ್ರ ಹೆಸರು ಅಹೋರಾತ್ರಿ, ನಾ ಅದಕ್ಕ ಅಂತೀನಿ ಅವ್ರಿಗೆ ಶಿವರಾತ್ರಿ. ಕೈಲಾಸದೊಳಗಿನ ಶಂಕರ್ ಇದ್ದಂಗನ ಅವರು ಬೋಳೆ ಶಂಕರ್. ಯಾಕಂದ್ರೆ ಅವರ ನಗುಮುಖ, ಅವರ ಆನಂದದ ಅರಮಣಿ ಒಳಗ ಅವ್ರು ಇದ್ದದ್ದು ನೋಡಿದ್ರೆ, ಅವ್ರು ನಗ್ತಾ ನಗ್ತಾ ಮಾತಾಡಿದ್ ನೋಡಿದ್ರೆ ನನ್ನ ಆತ್ಮದೊಳಗ ಈ ಸಮುದ್ರದೊಳಗ ಗಾಳಿ ಬಿಟ್ರೆ ಹೆಂಗ ತೆರಿ ಎದ್ದು ಬರ್ತೈತೋ ಹಂಗ ನನ್ನ ನನ್ನ ಒಳಗಿನ ಕವಿತೆಗಳನ್ನ ಅವರು ಪುಟ್ಟದ ಎಬ್ಬಿಸಿ ಆ ನನ್ನ ಕವಿತೆಯನ್ನು ಕೇಳುವಂತ ಅವರ ಚಾತುರ್ಯ, ಅವರ ಅನುಭವ ಐತಲ್ಲ, ಸಾಣಿಗೆ ಹಾಕಿ ಹೆಣ್ಮಕ್ಳು ತಲೆ ಹಿಕ್ಕಿದ್ರೆ ಹೆಂಗ ಕೂದ ಸಪೇ ತಕ್ಕವಲ್ಲ, ಆ ರೀತಿ ನನ್ನನ್ನ ಆ ಕವಿತೆಗಳನ್ನು ಕೇಳ್ತಾ ನನ್ನೊಳಗಿನ ಇದು ಎಲ್ಲನೂ ಹೆಕ್ಕಿ ತೆಗೆದ್ರು. ಆದ್ರೆ ಒಂದು ಒಂದು ಮಾತು ಏನ್ ಹೇಳ್ತೀನಿ ಅಂದ್ರೆ, ಕಾಶಿ ಸೋಸಿ ನೋಡ್ತಾನೋ ಬಂಗಾರ, ಬೆಲಿಕಟ್ಟಿ ಮಾರತಾನೋ ಪತ್ತಾರ, ಹೊರಗಲ್ಗೆ ಹಚ್ಚಿ ನೋಡ್ತಾನೋ ತಿಕ್ಕಿ ತಿಕ್ಕಿ, ತಿಕ್ಕಿದ ಕಲ್ಲಿ ಹತ್ತುವಂಗ ಬಂಗಾರ ಚಿಕ್ಕಿ. ರಾಜ ಸತ್ಯವಾನನೆರಡು ಕೈ ಕಡಿಸಿದ, ಹರಿಶ್ಚಂದ್ರ ರಾಜನ ಕರ್ಕೊಂಡು ಹೋಗಿ ಸುಡುಗಾಡ ಕಾಶಿದ. ನೆಲ್ಲೂರ ನೆಂಬಕ್ಕನ ಮಗನ ಕೊಂದ, ಭಕ್ತ ಶಿರಿಯಾಳ ಮಗನ ಕೊಂದ ತಾಣ ತಿಂದ. ಕಾಶಿ ಸೋಸಿ ನೋಡ್ತಾನೋ ಬಂಗಾರ, ಬೆಲಿಕಟ್ಟಿ ಮಾರತಾನೋ ಪತ್ತಾರ.
ವಾ
ಕಾಶಿ ಸೋಸಿ ನೋಡ್ತಾನೋ ಬಂಗಾರ, ಬೆಲಿಕಟ್ಟಿ ಮಾರತಾನೋ ಪತ್ತಾರ.
ಬಾ ಬಾ ಬಾ.
ಹೇಮರೆಡ್ಡಿ ಮಲ್ಲಮ್ಮನ ಹಳಚಿದ ಬುತ್ತಿ ಉಂಡ, ಸಿದ್ದರಾಮ ಜಿಗುವಾಗ ಕೈ ಹಿಡ್ಕೊಂಡ. ಕಾಶಿ ಸೋಸಿ ನೋಡ್ತಾನೋ ಬಂಗಾರ, ಬೆಲಿಕಟ್ಟಿ ಮಾರ್ತಾನೋ ಪತ್ತಾರ. ಅನ್ನ ಬಸವನ ಕಳಿಸ್ಯಾನ ನಡಬ ಮಂಟಪ ಕಟ್ಟಾಕ, ಅಕ್ಕ ಮಾದೇವನ ಬಿಟ್ಟ ನಡ್ವಿ ಹರಣ ತಿರುಗಾಕ.
ಹ್ಮ್
ಕಾಡಿ ಕಾಡಿ ನೋಡಿತಾನೋ ಬಲ್ಲಿದ ಶರಣರಣ, ಕರುಣಾ ಇಟ್ಟ ಕಾವುತಾನೋ ನಂಬಿದವರನ್ನ.
ಹ್ಮ್ ಹ್ಮ್
ಗಟ್ಟಿ ಬಂಗಾರ ಗುರುತಾದ್ರ ಅವನ ಮನಸ್ಸಿಗೆ, ಮುಟ್ಟಿದ್ದೆಲ್ಲ ಗಟ್ಟಿ ಚಿನ್ನ ನಂಬಿದವರಿಗೆ. ಬೀಳಿಗೂರ ಬಿದ್ರಿ ಸಿದ್ದಪ್ಪ ಹಾಡ ಕಟ್ತಾನೋ, ಕುತ್ತರ ನಿತ್ರು ಪತ್ತಾರಗೂಡ ವ್ಯಾಪಾರ ಮಾಡ್ತಾನೋ.
ಹ್ಮ್ ಓ
ಕಾಶಿ ಸೋಸಿ ನೋಡ್ತಾನೋ ಬಂಗಾರ, ಬೆಲಿಕಟ್ಟಿ ಮಾರ್ತಾನೋ ಪತ್ತಾರ ಅಂತ ಹೇಳ್ತಾನ. ನಿಟ್ಟೋತಕ ಕರೆಸಿದಕ್ಕೆ ಈ ಮುಂಬೈ ಒಳಗೆ ನಾನು ಅಮ್ಮನ್ನ ಹಿರಿ ಕುಲಕರ್ಣಿ ಅವ್ರ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ಅವ್ರ ಅಪ್ಪ ಇದ್ರೊಳಗೆ ಯೂನಿವರ್ಸಿಟಿ ಒಳಗೆ ಸನ್ಮಾನ ಮಾಡಿದ್ರು. ಅಲ್ಲಿ ಈ ಮನುಷ್ಯ ಭೇಟಿಯಾಗಿ ಅಲ್ಲಿ ಅದ್ಯಾವ್ದ್ರಿ ಅವರು ಅದ ಮಿಟ್ಟ ಐತಲ್ಲ, ಅಲ್ಲಿ ನಾನು ಇವರು ವಿಡಿಯೋ ಮಾಡಿಸಿ ಇಡೀ ಕರ್ನಾಟಕಕ್ಕೆ ನಾನು ತೋರಿಸಿದ್ರು.
ಹ್ಮ್
ಒಂದು ಏನಂದ್ರೆ, ಒಬ್ಬ ಮನುಷ್ಯನ ನನ್ನ ಇಷ್ಟೆಲ್ಲ ಸಮಾಜಕ್ಕೆ ಪರಿಚಯ ಮಾಡಿದಂತ ಈ ಮಹಾನ್ ಭಾವನ ನಾನು ಯಾವತ್ತೂ ಮರೆಯಂಗಿಲ್ಲ.
ಏ ಇಲ್ಲ.
ಯಾಕಂದ್ರೆ ಅದ್ಭುತ ಶಕ್ತಿಯನ್ನ. ಅದಕ್ಕೆ ಮುಂದು ಈ ಸಮಾಜಕ್ಕೆ ನಾ ಹೇಳೋದೇನಂದ್ರೆ, ನಾವು ನೀವು ಎಲ್ಲಾರೀಗ ದಾರಿ ಬಿಟ್ಟೇವ್ರಿ, ನೀತಿ ನಿಯಮ ಬೀಸುಗಾಳ್ಯಾಗ ತೂರಿ ಬಿಟ್ಟೇವ್ರಿ, ಮಾನ ಮರ್ಯಾದೆ ಕೂಡಿದ ಮಂದ್ಯಾಗ ಮಾರಿ ಬಿಟ್ಟೇವ್ರಿ, ಕೈಯಾಗ ಬಾಯಾಗಿದ್ದದ್ದೆಲ್ಲ ಕಳ್ಕೊಂಡ್ ಕೂತೇವ್ರಿ, ಹಾಲಿನಾಗ ಖಾರ ಉಪ್ಪ ಕೂಡಿಸಿ ಬಿಟ್ಟೇವ್ರಿ, ದೇವರ ಅಭಿಷೇಕ ಮಾಡೋಣಂತ ಕೂಡಿ ಹೊಂಟೇವ್ರಿ. ನಾವು ನೀವು ಎಲ್ಲಾರೀಗ ದಾರಿ ಬಿಟ್ಟೇವ್ರಿ, ಬೆಲ್ಲದ ಪೆಂಟಿ ಒಡೆದ ಕಲ್ಲು ಮಣ್ಣ ಕೂಡಿಸಿ ಬಿಟ್ಟೇವ್ರಿ, ಕೂಡಿ ತಿನ್ನೋಣಂತ ಮಂದಿ ಕೂಗಿ ಕರ್ತೇವ್ರಿ, ನೆಳ್ಳ ನೀಡು ಅಂತ ಮರ ಕಡದು ಬಿಟ್ಟೇವ್ರಿ, ಹೂವ ಕಾಯಿ ಆಗುವಂತ ಗಿಡಕ್ಕೆ ಉರಿ ಹಚ್ಚೇವ್ರಿ. ನಾವು ನೀವು ಎಲ್ಲಾರೀಗ ದಾರಿ ಬಿಟ್ಟೇವ್ರಿ, ನೀತಿ ನಿಯಮ ಬೀಸುಗಾಳ್ಯಾಗ ತೋರಿ ಬಿಟ್ಟೇವ್ರಿ. ಅಂದ್ರ ಕವಿಯಾದವರು ಸನ್ಮಾರ್ಗದಾಗಿರ್ಬೇಕು, ಮಠಮಾನ್ಯದ ಗುರುಗಳೆಲ್ಲ ಸನ್ಮಾರ್ಗದಾಗಿರ್ಬೇಕು, ಜನರ ಅವರನ್ನು ಬೆಳೆಸುವಂತ ಜನರು ಅವ್ರ ಸನ್ಮಾರ್ಗದಾಗಿರ್ಬೇಕು. ಅಂದ್ರೆ ಈ ಜಗತ್ತು ತಾನ ಸನ್ಮಾರ್ಗದಾಗಿರ್ತೈತಿ. ಅದಕ್ಕೆ ದೇವ್ರನು ನಾವು ನಾವು ಹೆಂಗಿಟ್ರು ಇರ್ತೀವಂತ ಹೇಳ್ತೇವಲ್ಲ, ನಾವು ಮೊದಲ ಸುದ್ದಿದ್ದು ಹಾಡಿದ್ದರ ಹಾಡ್ಬೇಕ, ಜೋಡಿದ್ದರ ನಗಬೇಕ, ಗರ್ತಿದ್ದರ ಅರ್ಥ ಮುರಿಬೇಕ ತಂಗಿಯವ್ವ, ಸುತ್ತುರ್ಬಿದ್ದಾರ ಶರಗ ಹೊರಬೇಕ ಅಂದಾರ. ನಮಗ್ ಹಾಡು ಬರ್ತಾವ ಹಾಡ್ಬೇಕು, ಜೋಡದಾರ ನಗಬೇಕು, ನಾವು ಗರ್ತಿರದೇವ ಮುಂದೊಬ್ಬರಿಗೆ ನಿಂದೆ ಆಡ್ಬೇಕು. ಅದಕ್ಕೆ ಓಡಿ ಹೋಗಲು ಬೇಡ, ಗ್ವಾಡಿ ಜಿಗಲು ಬೇಡ, ಗ್ವಾಡಿಯ ತೆಳಗ ತಿಳಿ ನೀರ, ಗ್ವಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೊರ್ರಿ ನಿಮ್ಮ ಮನದಾಗ.
ಹಾತರ್ಕಿ ಹಸರಾಣಿ ನೀ ಕೇಳ ಉತ್ತರಾಣಿ, ನನ್ನ ಬೇದಾಕಿ ಪತ್ರೋಳಿ, ನನ್ನ ಬೇದವರ ಪತ್ರೋಳಿ ಮನೆ ಮುಂದ ರತ್ನದ ಹಳ್ಳಾಗಿ ಹೊಳದೇನೋ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ಎಡೆ ಎಲ್ಲ ಕರ್ನಾಟಕನ ನಿಮ್ಮೆಲ್ಲ ಕರ್ನಾಟಕದ ಕನ್ನಡಿಗರಿಗೆ ನೋಡುವಂತ ಭಾಗ್ಯನ ಕೊಡಿಸಿದಂತ ಈ ನಮ್ಮ ಅಹೋರಾತ್ರಿಯವರಿಗೆ ನಾನು ಅನಂತ ನಮಸ್ಕಾರಗಳನ್ನು ಹೇಳ್ತೇನೆ.
ಏ
ಯಾಕಂದ್ರೆ ಈ ಮನುಷ್ಯ ನನ್ನ ಮುಂಬೈಕಿಲಿ ಕರೆಸಿ ಸನ್ಮಾನ ಮಾಡಿ ಮುಂಬೈ ತೋರಿಸಿ ಇದನ್ನೆಲ್ಲ ಜನರೊಳಗೆ ಇದು ಮಾಡಿ ನಾವು ಎಲ್ಲ ಕರ್ನಾ ಮುಂಬೈ ಕನ್ನಡಿಗರಿಗೆ ಮತ್ತು ಬೆಂಗಳೂರು ತಕ ಕರ್ನಾಟಕ ಕರ್ನಾಟಕ ಇಡೀ ಕರ್ನಾಟಕ ಕನ್ನಡಿಗರಿಗೆ ನಾನು ಪರಿಚಯ ಮಾಡಿಸಿದಂತ ಈ ಮಹಾನುಭಾವಿಗೂ ನನ್ನ ಇಡೋ ತಕ ಮುಂಜಾನೆ ಹಿಡಿದ ಸಂಚಿ ತಕ ಇಟ್ಟೋ ತಕ ನನ್ನ ಆ ಚಲೋ ಅಂದಿನೋ ಕೆಟ್ಟ ಅಂದಿನೋ ಹೌದೈತೋ ಅಲ್ಲೈತೋ ಏನೂ ಗೊತ್ತಿಲ್ಲ. ಆದ್ರೂ ಅದ್ರೊಳಗ ಅನುಭವವನ್ನ ಅನುಭವ ಕಬ್ಬಿನ ರಸದಾಗ ರಸ ಸೇವಿದವ್ರು ನೀವು, ಬಾಳೆಹಣ್ಣನ್ನ ಸುಲಿದು ತಿಂದವ್ರು ನೀವು, ಖಜೂರಿಯನ್ನ ಕಚ್ಚಿ ನೋಡಿದವ್ರು ನೀವು, ನಿಮ್ಮೆಲ್ಲ ಮಾ ಆ ಗಿಡದೊಳಗ ಗಿಣಿ ಹೆಂಗ ಹಣ್ಣನ್ನ ಕುಕ್ಕಿ ತಿಂದದ್ರ ಶಮಿ ಇದ್ದದ್ದು ನಡತಿರ್ತೈತಿ, ಚಲೋ ಇದ್ದದ್ದು ಬಿಡ್ತೈತಿಲ್ಲ. ಹಂಗ ನಾ ಇಟ್ಟೋತಕ ಮುಂಜಾನೆ ಹಿಡಿದ ಸಂಚಕ ಮಾತಾಡ್ರಿ, ಅದ್ರಾಗ ಚಲೋ ಇದ್ದದ್ದನ್ನ ಉಪಯೋಗ ಮಾಡ್ಕೋರಿ, ಕೆಟ್ಟಿದ್ದನ್ನ ಬಿಟ್ಟು ಬಿಡ್ರಿ. ನಾ ಅಕಸ್ಮಾತ್ ಏನಾರ ಮಾತಾಡುವಾಗ ನನ್ನೊಳಗೆ ಏನಾರ ಒಂದೊಂದು ತಪ್ಪು ಶಬ್ದಗಳು ಬಂದಿದ್ರೆ ಅದನ್ನ ಸಮಸ್ತ ಕನ್ನಡಿಗರು ಕ್ಷಮಾ ಮಾಡ್ರಿ ಅಂತ ಹೇಳ್ತಾ ನನ್ನ ಈ ಕಾರ್ಯಕ್ರಮಕ್ಕೆ ಕರೆಸಿ ನನ್ನ ಇದೆಲ್ಲ ನಿಮಗೆ ನೋಡುವಂತ ಭಾಗ್ಯ ಕೊಟ್ಟಂತ ಈ ಅಹೋರಾತ್ರಿಗೆ ಈ ಇಲ್ಲಿ ಮುಂಬೈದ ಎಲ್ಲ ಕನ್ನಡಿಗರಿಗೂ ನನ್ನ ಅನಂತ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
thank you thank you.